ಹೆಂಗಿರ್ಬೇಕವ?
ಎಲ್ಲ ಶಿಷ್ಯರ ನಿನಗ ಅಷ್ಟ ಇರಬೇಕು, ಎಲ್ಲ ಶಿಷ್ಯರಿಗೆ ಗುರು ಅಷ್ಟ ಇರಬೇಕು, ಎಲ್ಲ ಶಿಷ್ಯರು ನಿನ್ನಂಗ ಇರಬೇಕು ಅಂದ್ರ ಗುರು.
ಅವನಿಗೆ ಇರಬೇಕು. ಹೌದು, ಅವನಿಗೆ ದೊಡ್ಡ ಅಂತಾರೆ.
ಎಲ್ಲರಿಗೂ ಒಂದ ಲೆಕ್ಕಲೆ ನೋಡ್ತಿರ್ಬೇಕವ.
ಒಂದೇ ನಮೂನಿ ಇರ್ಬೇಕು.
ಆದ್ರೆ ಇವ್ರ ಗುರು ಒಬ್ಬ ಬೇರೆ ಅದನ್ರಿ, ಗುರು ದ್ರೋಣಾಚಾರ್ಯ.
ಹೆಂಗವ? ಹೌದು
ಗುರು ದೊಡ್ಡವ ಗುರು ದೊಡ್ಡವ ಅಂದಿ ಪಾಂಡವರಿಗೆ ವಿದ್ಯಾ ಕಲಿಸ್ತಿದ್ದ ಯಾರು?
ಹೌದು. ಯಾರು?
ಗುರು ದ್ರೋಣಾಚಾರ್ಯ.
ಅವರು.
ಅವರಿಗೆ ವಿದ್ಯಾ ಕಲಿಸುದ ನೋಡಿ ಏಕಲವ್ಯ ಹೋಗಿ ಕೇಳ್ತಾನ ತನ್ನ ಗುರುವಿಗೆ ಶಿರಭಾಯಿ, ಗುರುದೇವ ನಿನ್ನ ನಂಬಿ ಬಂದನಿ ವಿದ್ಯಾ ಕಲೀಲಾಕ, ನನಗೂ ವಿದ್ಯಾ ಕಲಿಸ್ರಿ ಅಂದ ಯಾರ?
ಹ ಏನಂತವ? ಹ ಬಂದಾನಿ. ಹೌದು
ಏಕಲವ್ಯ.
ಹೌದು ಹೌದು ಹೌದು.
ಅದೇ ಕಾದಿತ್ತಪ್ಪ, ಅವರು ನನ್ನ ಮ ಶಿಷ್ಯರ, ನೀನು ನನ್ನ ಶಿಷ್ಯನ, ನಿನಗೂ ವಿದ್ಯಾ ಕಲಿಸ್ತಾನ ಅಂತೇಳಿ ಕಲಿಸ್ಬೇಕಾಗಿತ್ತಲ್ಲ, ಕಲಿಸಲಿಲ್ಲ.
ಹ ಯಾಕದು ಕರೆದು ಕಲಿಸ್ಬೇಕಾಗಿತ್ತು. ಏನಂತಾನವ?
ಏ ನಿನಗೆ ವಿದ್ಯಾ ಕಲಸಂಗಿಲ್ಲ ನಡಿ ನೀ ಮೊದಲಿಲ್ಲದ ಅಂತೇಳಿ ಹೊಡೆದಚ್ಚಿದ,
ಹೌದು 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 ಹೌದು, ಕರಿಯದ.
ಕಳಿಸಿದ.
ಹೌದು, ನಿಂದ್ರಗೊಳ್ಳಿಲ್ಲ.
ಅವಾಗ ಏಕಲವ್ಯ ಮರಳಿ ಬಂದು ವಿದ್ಯಾ ಕಲೀಲಾರ್ದ ಹೋಗಬಾರ್ದ ತಿಳ್ಕೊಂಡ ಮಣ್ಣಿನ ಮೂರ್ತಿ ಮಾಡಿಟ್ಟ ಅದರ ಮುಂದೆ ನಿಂತು ವಿದ್ಯಾ ಕಲಿತಿದ್ದ.
ಏನಂತಾನವ? ಮಾಡಿ ಕಲ್ತ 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 ಕರಿಯದವ.
ಹೌದು ಹೌದು,
ಅಷ್ಟಕ್ಕ ಮುಗಿಲ್ರಿಪ್ಪ ದಗದ.
ಮುಂದೇನಾಗ್ತದವ?
ಪಾಂಡವರು ಬ್ಯಾಟಿ ಆಡ್ಬೇಕಂತೇಳಿ ತಿಳ್ಕೊಂಡು ನಾಯಿ ಕರ್ಕೊಂಡು ನಡೆದಿದ್ರು.
ಹೌದು ಹೌದು.
ಆ ನಾಯಿ ಕರ್ಕೊಂಡು ನಡೆದಾಗ ಆ ನಾಯಿ ಸುಮ್ಮಕೊಂಡಿರ್ಲಿಲ್ಲ.
ಏನಾಗ್ತದವ? ಏನ್ ಮಾಡ್ತದ?
ಏಕಲವ್ಯನ ವಾಸ ನೋಡಿ ಬಗಳಕತ್ತು.
ಹೌದು.
ಏಕಲವ್ಯನ ವಾಸ ನೋಡಿ ಬಗಳಕತ್ತಾಗ ಏಕಲವ್ಯ ವಿಚಾರ ಮಾಡಿದ, ಬಾಣ ಬಿಡ್ತೀಯ ಪ್ರಾಣ ಹತ್ಯೆ ಆಗ್ತದ, ಪ್ರಾಣ ಹತ್ಯೆ ಆದ್ರ ಪಾಪ ಆಗ್ತೈತಿ, ಪಾಪ ಕಟ್ಕೋಬಾರ್ದು ಅಂತ ಹೇಳಿ ಬಾಣಿನಿಂದ ಬಾಯಿ ಜಾಳಿಗೆ ಹಾಕಿಬಿಟ್ಟ.
ಹಾ ಹಾ. ಏನಂತವ? ಪಾಪ ಆಗ್ತದ. ಏನ್ ಮಾಡ್ಯಾನ?
ಎದಕ್ಕ?
ನಾಯಿಗಿ ನಾಯಿಗೆ ಬಾಯಿ ಜಾಳಿಗೆ ಹಾಕಿಬಿಟ್ಟ.
ನಾಯಿ ಬಾಯಿ. ಬಾಯಿ ಜಾಳಿಗೆ ಇಟ್ಟುಕೊಂಡ ಪಾಂಡವ್ರ ಕಡೆ ಹೋದ. ಪಾಂಡವರೊಳಗ ಅರ್ಜುನಗ ಇಂಥ ವಿದ್ಯಾ ಬರೇ ನನ್ನ ಗುರು ದ್ರೋಣಾಚಾರಿ ಕಡೆ ಅಟ್ಟ ಐತಿ, ನಮಗ ಗೊತ್ತಿರ್ಲಾರ್ದ ಏಕಲವ್ಯ ವಿದ್ಯಾ ಕಲಿಸ್ಯಾನ ಅಂತ ಹೇಳಿ ತನ್ನ ಗುರುವಿಗೆ ಬಾಯಿಗೆ ಬಂದಂಗ ಬೈಲಕತ್ತ ಯಾರ?
ಹಾ ಹಾ. ಇದು ಯಾರು? ಹಾ ಹಾ. ಯಾರ್ರೀ?
ಅರ್ಜುನ.
ಅರ್ಜುನ.
ಅಂದವ, ಗುರುಗಳ ನೀವು ಇಂಥ ದಗದ ಮಾಡಬಾರ್ದಾಗಿತ್ರಿ, ನಮಗ್ ಗೊತ್ತಿಲ್ಲದ ಏಕಲವ್ಯ ವಿದ್ಯಾ ಕಲಿಸೇರಿ ಅಂದಾಗ ಅವಾಗ ಅಂದ ಗುರು ದ್ರೋಣಾಚಾರಿ, ಅರ್ಜುನ ನನ್ನ ನಂಬೋ, ನಾ ವಿದ್ಯಾ ಕಲಿಸಿಲ್ಲ ಅವಂಗ.
ಮಾಡಬಾರ್ದ್ರಿ, ಕಲಿಸಿರಿ. ಏನಂತವ? ಕಲಿಸಿಲ್ಲಪ್ಪ ಅಂತಾರ.
ಅವಾಗ ಅರ್ಜುನ ಅಂದ, ನೀವ ವಿದ್ಯಾ ಕಲಿಸಿಲ್ಲ ಅನ್ನುವಂಥ ಮಾತು ಸತ್ಯ ಆದ್ರೆ ನನ್ನನ್ನು ಮಾತು ನಡೆಸ್ಕೊಡ್ರಿ ಅಂದಿವ.
ಹಾ ಹಾ. ಆದ್ರೆ ಹೌದು
ಏನು ಕೇಳ್ತಿ ಕೇಳ ಅಂದಿವ.
ಅಂದಾಗ
ಈಗಿನೀಗ ಹೋಗಿ ಏಕಲವ್ಯನ ಹೆಬ್ಬಟ್ಟು ಕಡ್ಕೊಂಡ ಬರೀ, ಇಟ್ರ ಮ್ಯಾಲ ತಿಳ್ಕೊತ ನಾನು ನೀವು ವಿದ್ಯಾ ಕಲಿಸಿಲ್ಲ ನಂಗ.
ಹೋಗಿ ನೋಡು, ಕಲಿಸಿ ನನಗೆ ಗೊತ್ತಾಗ್ತದ
ಮನ್ನಿ ಗುರು ದೊಡ್ಡವ ಅಂತ ಹೇಳಿ, ಮನ್ನಿ ಗುರು ದೊಡ್ಡವ ಇದ್ರ ಹೆಬ್ಬಟ್ಟ ಯಾಕೆ ಕಡ್ಕೋತಿದ್ಯೋ ಗರಗುರು ಗುರು?
ಹೇಳ್ತಿದಿ. ಹಾ, ಏನು ಕಲ್ಸದವನ, ಮಠದವನ, ಮಾಡ್ದವನ, ನೋಡ್ದವನ,
ಏನೂ ಇಲ್ಲ,
ಬೇಕಲ್ಲ.
ಎದ್ರವನಿಲ್ಲ, ಹೆಬ್ಬಟ್ಟ ಯಾಕೆ ಬೇಡ್ದಿ?
ಹೌದು ಹೌದು,
ಮತ್ ಇವ್ರಿಗೆ ಹೆಂಗ ದೊಡ್ಡ ಮತ್ತೀರಿ?
ಹಾಲಿಲ್ಲ ಬಾಟ್ಲಿಲ್ಲ ಗುಟಕ್ಕಂದ್ರ ತಮ್ಮ
ವಿಷಯ ಕೇಳೋದು ಹೌದಲ್ಲ ತಮ್ಮ.
ಹಂಗಲ್ಲ, ಹಂಗ ಮಾಡಬೇಡ್ರಿ.
ಇವ್ರಂತವ್ರಿ ಅವ್ರು. ಏನೋ ಹಾಲುನು ಇಲ್ಲ ಬಾಟ್ಲುನು ಇಲ್ಲ ಗುಟಕ್ಕಂದ್ರತ.
ಗುರುವಿನ ತಗದ.
ನೀ ವಿದ್ಯಾ ಕಲಿಸಲಾರದ ಹೆಬ್ಬಟ್ಟು ಕಡ್ಕೊಳ್ಳೋ ಕಾರಣೇನ?
ಯಾಕ? ಕಾರಣ ಏನು? ಎಷ್ಟು ಪಾಪ
ಏನು ಗುರು ದೊಡ್ಡವ ಆದ್ಯೋ ಏನು ಸಣ್ಣವ ಆದ್ಯೋ?
ಸಣ್ಣ ಅವಧಿ ನೀವೇ ವಿಚಾರ ಮಾಡ್ರಿ.
ಬಂದ್ ನೀನ ವಿಚಾರ ಮಾಡಿ ಹೇಳ ನನಗೆ.
ಹೇಳ್ತಾರೆ ಹೇಳ್ತಾರೆ.
ಹೌದು ಹೌದು.
ಆ ನಡಿ.
ಹಾ ಹೋಗ್ಲಿ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಬಾರಮ್ಮ ಸಾಗಿ,
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಆ
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಬಾರಮ್ಮ ಸಾಗೆ ಮುಖ ತೋರಬೇಗೆ, ಬಾರಮ್ಮ ಸಾಗಿಯೇ ಮುಖ ತೋರಬೇಗೆ.
ಆ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಆ
ಸಗುಣ ನಿರ್ಗುಣ ನೀನೆ ಸೌಭಾಗ್ಯ, ಜನ್ಮಗಳದೆ ಜಲದೊಳಗೋಗಿ.
ಹೋಗಿ
ಸಗುಣ ನಿರ್ಗುಣ ನೀನೆ ಸೌಭಾಗ್ಯ, ಜನ್ಮಗಳದೆ ಜಲದೊಳಗ.
ಹೋಗಿ
ನಾಮಾಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ, ನಾಮಾಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ.
ತಾಯಿಗೆ ಯಾಳೋ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಆ
ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ ನೀ ನಮ್ಮ ಮನೆಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಆ
ದೇವಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬೆದೇರು ಬರಿ.
ಬರಿಗೆ
ತಾಯಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬೆದೇರು ಬರಿ.
ಬೇಟೆರ ಬರಿಗೆ
ಆರ್ಯ ಹೊಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ. ಆರ್ಯ ಹೊಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ.
ಬ್ರಹ್ಮನಡೋಗಿ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಆ
ಹಾ, ಏನ್ ಹೇಳ್ತಾರ ನೋಡ್ರಿ ತಮ್ಮ, ಸಗುಣ ನಿರ್ಗುಣ ನೀನೇ ಸೌಭಾಗ್ಯ.
ಏನ್ ಹೇಳ್ತಾರ್ರಿ? ನೀನೇ ಸೌಭಾಗ್ಯ.
ಸಗುಣ ಪ್ಲಸ್ ನಿರ್ಗುಣ.
ಹೌದು, ನಿರ್ಗುಣ.
ಇಲ್ಲಿ ಆದ್ರೂ ಸಹಿತ ನಿರ್ಗುಣ ಹಿಂದಾಗಡಿ ಅದ.
ಹೌದು ಹೌದು ಹೌದು, ಕತ್ತಲೆ ಬೆಳಕದ ಪ್ರಪಂಚ, ಅವಾಗ ಪಾರಮಾರ್ಥ ಜಿಂದಗಿ ಬಂದಿಗಿ.
ಮೊದಲ ಸಗುಣ, ಆಮ್ಯಾಲ ನಿರ್ಗುಣ, ಮೊದಲ ಕತ್ತಲಿ, ಆಮ್ಯಾಲ ಬೆಳಕ, ಮೊದಲ ಪ್ರಪಂಚ, ತದನಂತರ ಪಾರಮಾರ್ಥ, ಮೊದಲ ಜಿಂದಗಿ, ತದನಂತರ ಬಂದಿಗಿ. ಮೊದಲ ನಾನು,
ಹೌದು
ಹ ನೀನು
ಹಿಂದಾಗಡೆ ನೀನು.
ಹೌದ್ರಲ್ಲೇ.
ಹಿಂದಿಂದ ಬಂದವನಿ.
ಅಂದ್ರೆ ಏನು ನಿನಗೆ ಈ ಮಾತು ಯಾಕೆ ಹೇಳತ್ತೀನಿ ಅಂದ್ರೆ, ಬೆಳಕಂದ್ರ ಗಂಡ, ಕತ್ತಲಿ ಅಂದ್ರೆ ಹೆಣ್ಣ.
ಹೆಂಗವ? ಯಾಕವ? ಹೌದು
ಹೌದು ಹೌದು.
ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟುತ್ತದ ವಿನಃ ಬೆಳಕಿನ ಹೊಟ್ಟಿಲೆ ಕತ್ಲಿ ಹುಟ್ಟಂಗಿಲ್ಲ.
ಇಲ್ಲ ಇಲ್ಲ.
ಅಂದ್ರ ನನ್ನಿಂದ ನೀ ಜನ್ಮ ತಾಳಿ ಅತ್ತ, ಇದು ಕತ್ತಲಿ ಬೆಳಕಿಗೆ.
ಹೌದು ಹೌದು
ಹೌದು
ಏನ ಶರೀರ ಅಂದ್ರೆ ಏನು?
ಸರಿ. ಹಾ
ಪಿಂಡ ಮತ್ತು ಪ್ರಾಣ.
ಹಾ ಪ್ರಾಣ.
ಇಲ್ಲಿ ಆದ್ರೂ ನನಕಿ ನಾಲ್ಕು ತಿಂಗಳು ನೀ ಸಣ್ಣವ ತಮ್ಮ.
ಹೌದು. ಹೆಂಗ್ರಿ?
ಮೊದಲ ಪಿಂಡ ಮೂಡ್ತತಿ, ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದು ಒಳಗೆ ಪ್ರಾಣ ಕೂಡ್ತತಿ.
ಹೌದು ಹೌದು, ಮೆಟ್ಟ ಮಾಡ್ತದೆ ಹಿಂದಿಂದ.
ಹಿಂದಾಗಡೆ ಎಷ್ಟು ತಿಂಗಳೇ?
ಹೌದು. ಹಾ ನಾಲ್ಕು ತಿಂಗಳ.
ನಾಲ್ಕು ತಿಂಗಳೇ. ಪಿಂಡ ಪ್ರಾಣದೊಳಗೆ ಬಂದ್ರ ನನಕಿ ನೀ ಸಣ್ಣವನ, ನನಗೆ ಹಿಂದಾಗಡೆ ಬಂದವ ನೀನು.
ಸಣ್ಣವ ಸಣ್ಣವನಾದಿ.
ಹೌದು ಹೌದು
ಹೌದು ಹೌದು.
ಮೊದಲ ಪಿಂಡ ಅಂದ್ರೆ ಏನು?
ಹೆಂಗವ?
ಬರೇ ಒಬ್ಬ ಬಂದ ಮನಿ ಬಾಡಿಗೆ ಇರ್ಬೇಕಾದ್ರ ಬಂದವ ಮೊದಲ ಮನಿ ಕೇಳ್ತಾನ.
ಹೇ ಮನಿ ಇದ್ರೆ ಕೇಳುದಲ್ಲ.
ಮನಿ ಇದ್ದಾಗನ
ಹೌದು.
ಹೌದು.
ಬಾಡಿಗೆ, ಮನಿನ ಇರ್ಲಿಕ್ಕ ನೀ ಯಾವಲ್ಲಿ ಇರ್ತಿ ಬಾಡಿಗೆ?
ಬಾಡಿಗೆ ಬಾಡಿಗೆಯಲ್ಲಿರವ.
ಹಂಗ ನೋಡ, ಮೊದಲ ಪಿಂಡ ಆಮ್ಯಾಲ ಪ್ರಾಣ.
ಹಾ ಪೆಂಡ. ಹೌದು.
ಅಂದ್ರ ನೀ ಹಿಂದಾಗಡೆ ಬಂದವ.
ಖರೆ ಖರೆ ಅದವ.
ಈ ಬಹಿರಂಗದೊಳಗಾದ್ರೂ ಹಂಗ, ಆಕಿ ಇದ್ದಲ್ಲೇ ನೀ ಹೋಗ್ಬೇಕು, ನೀ ಇದ್ದಲ್ಲೇ ಆಕಿ ಬರ್ಲಾಕ ಮೇಳಿಲ್ಲ.
ಹೆಂಗವ? ಹೋಗಿಲ್ಲ ಹೋಗಿಲ್ಲ, ತಾಯಿ ಹೋಗಿಲ್ಲ.
ಮೊದಲಿನ ಗತ್ತು ಬೇರೆ ಇರ್ತಿದ್ರು, ಈಗಿನ ಗತ್ತು ಬೇರೆ ನಡ್ದವ್ರಿ.
ಈಗ ಹೆಂಗವ?
ಮೊದಲು ಹೆಂಗಿತ್ರಿಪ್ಪ, ಹುಡುಗನ ಮನ್ಯಾನವ್ರ ಹುಡುಗಿ ಮನ್ಯಾನವ್ರ ಹೋಗಿ ನೋಡಿ ಬಂದ್ರಂದ್ರ ಮುಗದೋತ.
ಹೆಂಗೈತ್ರಿ? ಖಲಾಸ್. ಹೌದು
ಸುಮ್ಮ ಅಕ್ಕಿ ಕಾಳು ಒಗದ ಕೇಸಿಂದ ಹುಡುಗ ಹುಡುಗಿನ ಮದುವೆ ಮಾಡ್ಕೊಂಡು ಬರ್ತಿದ್ರು.
ಹೌದು, ಅಕ್ಕಿ ಕಾಳು ಹೋಗಿದ್ರಿ.
ಈಗ ಹಂಗಿಲ್ರಿ, ಈಗ ಬೇರೆ ಐತ್ರಿ ದಗದ.
ಈಗ ಹೆಂಗದವ? ಹೆಂಗ್ರಿ?
ಈಗ ಮಾಡ್ಕೊಳವ ಮಾಡ್ಕೊಳಕ್ಕೆ ನೋಡ್ಬೇಕು, ಇವ್ರು ಹಿಂದಾಗಡೆ ಹೋಗುದ್ರಿ ಆ ಕಡೆ,
ಹೌದು ಹೌದು ಹೌದು, ಮೊದಲವ್ರು.
ಹಿರಿಯರ.
ಇವ್ರು ಹಿಂದಾಗಡೆ ಹೋಗುದು ಹಿರಿಯರ.
ಹೌದು.
ಅದಕ್ಕ ಒಂದ್ ದಗದಾಗಿತ್ತಮ್ಮ, ನಮ್ಮ ಬಸ್ಸು ಅಣ್ಣನಂತವಂಗ ಹೆಣ್ಣು ಬೇಕಾಗಿತ್ರಿ.
ಏನಾಗಿತ್ತವ? ಹಾ ಹೆಣ್ಣು ಬೇಕಾಗಿತ್ತು.
ಎದಕ್ಕ?
ಹಾ ಮಾಡ್ಕೊಳಕ ಸಂಸಾರಕ.
ಸಂಸಾರ ಉದ್ಧಾರ ಆಗ್ಲಕ್ಕ. ಸಂಸಾರ ಮನಿಗೊಂದು ದೀಪ ಹಚ್ಚಲಕ್ಕ ಬೇಕಲ್ಲ.
ಹೌದು ಹೌದು
ಹೌದು ಹೌದು, ದೀಪ.
ಇವ್ ಒಬ್ಬನ ಇದ್ದಂದ್ರು ದೀಪ ಅಂತೂ ಒಟ್ಟ ಹತ್ತಂಗಿಲ್ಲ.
ಏ ದೀಪ ಇಲ್ಲ.
ಹೌದು.
ದೀಪ ಹಚ್ಚಲಕ್ಕ ಓಡ್ಯಾಡಿ ಹುಡುಕ್ಯಾಡಿ ತರ್ಬೇಕು ನೋಡ್ರಿ. ಪಣತಿ ಎಲ್ಲಿ ಐತಿ ಎಲ್ಲಿ ಹತ್ತು ಮಂದಿ ಮನಿ ಅವಲಕ್ಕಿ ಒಳಗಲ್ಲ ಹಚ್ಚಾರ ಇವ್ರು.
ಹಾ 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 ಹಾ
ಏ ಹಚ್ಚಾರ್ಲೆ.
ಖರೆ ಅದವ.
ಇವ್ರ ಮನಿ ದೀಪ ಹತ್ಲಾಕ ಒಂದ್ ಮನಿ ಅಲ್ಲಿ ಎರಡು ಮನಿ ಅಲ್ಲ ಹತ್ತು ಮಂದಿ ಮನಿ
ಹೌದ್ರಿ. ಏ ಅವಲಕ್ಕಿ.
ಹಾ ಹಾ ಹಾ
ಅವಲಕ್ಕಿ ಒಳಗಲ್ಲ ಹಚ್ಚಿ ಲಾಸ್ಟ್ನೇದು ಒಂದು ಮನಿಗೆ ವಾದ ಬಳಕ ಅದಕ್ಕೆ ಮನ್ಯಾಗ ಇವ್ರ ಹಿರಿಯಾರು ಒಂದು ಮಾತಂದ್ರ,
ಹಾ ಏನಂತೇವ?
ಹತ್ತು ಮನಿ ತಿರುಗಿದ್ರು ನಿನಗ ಒಟ್ಟ ಹೆಣ್ಣ ಪಸಂದ್ ಬರುವಲ್ಲು, ಇನ್ನು ನೀನ ಯಾವಾಗ ನೋಡಿ ಫಿಕ್ಸ್ ಗಚ್ಚ ಆತಂದ್ರ ಬಂದ್ ಹೇಳಪ್ಪ, ಅಕ್ಕಿ ಕಾಳ ಕಟ್ಟ ಬರ್ತೀವಿ ಅಂದ್ರ ಅವ್ರ ಹಿರಿಯರ.
ಹಾ ಹೌದು. ಹಾ ಹೌದು ಹೌದು ಹೌದ್ರಲ್ಲೇ.
ಆತಳ ತಂದ ನಾಲ್ಕು ಮಂದಿ ದೋಸ್ತರನ್ನ ಕರ್ಕೊಂಡ ಹೆಣ್ಣು ನೋಡ್ಲಕ್ ಹೋದ.
ಹಾ ಆ ಹೋದ್ರಿ. ಹೌದು ಹೌದ್ರಲ್ಲೇ.
ಹೆಣ್ಣು ನೋಡ್ಲಕ್ ಹೋದ ನಾಲ್ಕು ಮಂದಿ ದೋಸ್ತರ ಅಂದ್ರ ಅವ್ರ, ಮದುವೆ ಆಗಾವನ ನೀನ ಅದಿ,
ಹಾ ಏನಂತ್ರಿ? ಹೌದ್
ಹೌದು
ಏನೋ ಮದುವೆ ಆಗಾವನ ನೀ, ನೀನ ಮಾತಾಡ್ಸ.
ಹೌದು ಹೌದು. ಹಾ ಮಾತಾಡ್ಸು.
ಹುಡುಗಿ ಬತ್ರಿ, ಚಾದ ಕಪ್ಪ ತಗೊಂಡ ಬಂದಳು, ಚಾ ಕುಡ್ದ ಕುರ್ಚಿದ ಮ್ಯಾಗ ಕೂತಳು ಹುಡುಗಿ.
ಹಾ ಹೌದ್ರಿ.
ಹಾ
ಹೌದು ಹೌದು
ಮಾತಾಡ್ಸ ನೀನ ಅಂದ್ರ ಅವ್ರ, ಮತ್ತೆ ಇವ್ ಮದುವೆ ಆಗವನ ಮಾತಾಡ್ಸ್ಬೇಕಲ್ಲ, ಇವ ಹೆಂಗ ಮಾತಾಡ್ಸ್ಬೇಕ್ರಿ?
ಹೌದ್ರಿ. ವಾ ಹೆಂಗ್ರಿ?
ತಂಗಿ ನಿನ್ನ ಹೆಸರು ಏನು ಅಂದ್ ಇವ್ ಮಾಡ್ಕೊಳ್ಳೋ ಗಂಡ.
ಹಾ
ನೋಡ್ರಿ ತಂಗಿ.
ಆ ಹಾ ಹಾ ನೋಡಿಪ್ಪ.
ತಂಗಿ ನಿನ್ನ ಹೆಸರು ಏನು?
ಹಾ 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 ಹಾ
ಅಕ್ಕಿ ಅಂದಳು, ಒಳ್ಳೆ ಬಕ್ರಾ ಬಂದು ಗಂಟು ಬಿತ್ತು ಇನ್ನು ಮಾಸಾಳ ಊರಾಗ ನಂದಳಕಿ.
ಹೌದು, ಖರೆ ಅದವ.
ಅಕ್ಕಿ ಅಂದ ಮತ್ತೆ ಇವ್ ತಂಗಿ ಅಂದಾನಂದ್ರ ಮತ್ತೆ ಹೊಳೆಗೆ ಅಣ್ಣ ಅನ್ಬೇಕಲ್ಲ.
ಹಾ ಅಣ್ಣನೇ ಅನ್ಬೇಕಲ್ಲ.
ಅಣ್ಣ.